ಕ್ಷಮೆ ಇರಲಿ. ಈಗಾಗಲೇ ಈ ಒಂದು ಸಾಮಾಜಿಕ ಜಾಲತಾಣದ ಫೇಸ್ಬುಕ್ ಲೈವ್ ಬಂದ್ವಿ, ಆದ್ರೆ ಅನಿವಾರ್ಯ ಕಾರಣ ಸ್ವಲ್ಪ ಸರಿಯಾದ ರೀತಿಯಲ್ಲಿ ಸ್ಪೀಚ್ ಆಗಲಿಲ್ಲ. ಈ ಮಾನವತಾ ದೃಷ್ಟಿಯಿಂದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ನಾವು ಇಂದು ಮಾನ್ವಿಯ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರ್ತಕ್ಕಂಥ ಪುರಸಭೆ ಮಳಿಗೆದಾರರ ಅನೇಕ ಬಾಡಿಗೆದಾರರು ಮತ್ತು ಸರ್ವಧರ್ಮ ಸಮಾಜ ಸೇವಕನಾದ Hanumantha kote ನಾನು ಸಹ ಮತ್ತು ನಮ್ಮ ಹಿರಿಯ ಹೋರಾಟಗಾರರು ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ಬಾಗಲಾಡ್ ತಿಪ್ಪಣ್ಣಣ್ಣವರು ಮತ್ತೆ ಅದೇ ರೀತಿಯಾಗಿ ಸಮಾಜ ಸೇವೆಯನ್ನೇ ಸಮಾಜ ಸೇವೆಯನ್ನೇ ಅಂತೂ ಗುರುತಿ ಗುರುತಿಸಿಕೊಂಡು ಸಮಾಜ ಸೇವೆ ಮಾಡ್ತಿರ್ತಕ್ಕಂಥ ನಿರಂತರವಾಗಿ ಜೆ ಎಚ್ ದೇವರಾಜಣ್ಣವರು ಮತ್ತು ಪುರಸಭೆಯಲ್ಲಿ ಏನಿವತ್ತು ತಾವು ದುಡಿತಕ್ಕಂಥ ಒಂದು ಶ್ರಮಜೀವಿಯಾಗಿ ಸಮಾಜ ಸೇವೆ ಮಾಡ್ಬೇಕನ್ನೋ ಒಂದು ಆಶೆ ಆಕಾಂಕ್ಷೆಗಳನ್ನು ಕಟ್ಟಿಕೊಂಡು ಈ ಬಾಡಿಗೆದಾರರು ಮಾನವತಾ ದೃಷ್ಟಿಯಿಂದ ಎಲ್ಲರಿಗೂ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡು ಈ ಒಂದು ಮಾನ್ವಿಯಲ್ಲಿ ಬಹಳಷ್ಟು ಸಾಮಾಜಿಕ ಸೇವೆ ಸಲ್ಲಿಸಿರ್ತಕ್ಕಂಥ ಇಂಥ ವ್ಯಕ್ತಿಗಳಿಗೆ ನಾವು ಕೃತಜ್ಞತೆ ಸಲ್ಲಿಸೋದು ಅದು ಮನುಷ್ಯನ ಗುಣಲಕ್ಷಣಗಳು ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಓದುವಂತ ವಿದ್ಯಾರ್ಥಿಗಳಿಗೆ, ಬಹಳಷ್ಟು ಅನಾಥರಿಗೆ, ಅಂಗವಿಕಲರಿಗೆ, ವೃದ್ಧರಿಗೆ, ಮುನ್ಸ್ ಮುನ್ಸಿಪಾಲಿಟಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕಾರ್ಮಿಕರಿಗೆ, ಇಲ್ಲಿ ನೋಡಿ ಕಾರ್ಮಿಕರು ಸಹ ಬಂದಿದ್ದಾರ. ಇಲ್ಲಿ ಕಾರ್ಮಿಕರಿಗೆ ಸಹ ಅವ್ರಿಗೂ ಸಹ ಮಾನವತಾ ದೃಷ್ಟಿಯಿಂದ ಅವ್ರಿಗೂ ಸಹ ಅನ್ನದಾಸೋಹ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ. ಹೆಂಗಿದಪ್ಪ ಊಟ? ತಿಂದ್ ನೋಡು, ತಿಂದ್ ನೋಡು, ಹಾ ತಿಂದ್ ನೋಡು, ಚಲೋ ಐತಿಲ್ಲ? ಹಾ, ಇದು ಮನುಷ್ಯನ ಅಳವಡಿಸ್ಕೋಬೇಕಾಗಿರ್ತಕ್ಕಂಥದ್ದು, ಮನುಷ್ಯನ ಮಾನವತೆ ಅಳವಡಿಸಬೇಕಾಗಿರತಕ್ಕಂಥದ್ದು. ನಾವು ಪ್ರತಿಯೊಬ್ಬರು ಬದುಕ್ತಕ್ಕಂಥದ್ದು ಅನ್ನಕ್ಕಾಗಿ, ಪ್ರತಿಯೊಬ್ಬರು ಬದುಕ್ತಕ್ಕಂಥದ್ದು ಅನ್ನಕ್ಕಾಗಿ. ನಾವು ಹೊಟ್ಟೆ ತುಂಬಿಸೋದಲ್ಲ, ನಾವು ಚೆನ್ನಾಗಿರೋದಲ್ಲ, ಎಲ್ಲರಿಗೂ ಒಳ್ಳೇದನ್ನೇ ಬಯಸಬೇಕು, ಎಲ್ಲರಿಗೂ ಒಳ್ಳೇದನ್ನೇ ಮಾಡಬೇಕು, ಎಲ್ಲರೂ ಒಳ್ಳೇದನ್ನೇ ಸ್ವೀಕರಿಸಬೇಕು ಆತ್ಮೀಯ ಸ್ನೇಹಿತರೆ. ಹಾಗಾಗಿ ನಾನು ಈ ಸಾಮಾಜಿಕ ಜಾಲತಾಣ ವ್ಯಕ್ತಪಡಿಸಕತ್ತೀನಿ ಆತ್ಮೀಯ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ತೋರಿಸ್ತೀನಿ ನೋಡಿ ಆತ್ಮೀಯ ಸ್ನೇಹಿತರೆ. ಇಲ್ಲೆಲ್ಲ ಇದು ಹೌದು, ಇದೆಲ್ಲ ಬಡವರಿಗೆ, ಕಾಲೇಜ್ ಓದುವಂತ ವಿದ್ಯಾರ್ಥಿಗಳಿಗೆ, ಅನಾಥರಿಗೆ, ವೃದ್ಧರಿಗೆ ಈ ಒಂದು ಮಾನವತಾ ದೃಷ್ಟಿಯಿಂದ ಸಮಾಜ ಸೇವೆ ಮಾಡ್ತಾ ಇದೀವಿ ಆತ್ಮೀಯ ಸ್ನೇಹಿತರೆ. ಇವತ್ತ ನಾಡ ನುಡಿಗಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಏನಪ್ಪಾ ಅಂದ್ರೆ ಅದು ಮಾನವತಾ ದೃಷ್ಟಿಯಿಂದ ಸಮಾಜ ಸೇವೆ. ಸಮಾಜ ಸೇವೆ ಅಂದ್ರೆ ಎಂತ ಹೆಂಗಿರ್ಬೇಕಪ್ಪ ಅಂದ್ರೆ ಹಸಿಗಂಡವನಿಗೆ ಅನ್ನ ಹಾಕ್ಬೋದು, ಬಟ್ಟೆ ಇರ್ಲಾರ್ದವನಿಗೆ ಬಟ್ಟೆ ಕೊಡೋದು, ಯಾರಿಗೆ ಮನೆಗಳಿಲ್ಲ ಮನೆಗ ಮಳೆ ಬಂದ್ರೆ ಮನೆ ಸೋರ್ತಕ್ಕಂಥ ಜೋಪಡಿಗಳಿಗೆ ಅವರಿಗೆ ಒಂದು ನೆರೆ ಆಗೋದು, ಈ ರೀತಿ ಸಮಾಜ ಸೇವೆ ಮಾಡಬೇಕು. ಸಮಾಜ ಸೇವೆ ಅಂದ್ರೆ ಅದೇನಂತಾರಲ್ಲ, ಬಾಯಾಗ ಭಕ್ತಿ ಬಗಲಾಗ ಕತ್ತಿ ರೀತಿ ರೀತಿಯಲ್ಲಿ ಆಕ್ಟಿಂಗ್ ಮಾಡೋದಲ್ಲ ಸಮಾಜ ಸೇವೆ ಅಂದ್ರೆ.
ನಿರಂತರವಾಗಿ ಸಮಾಜ ಸೇವೆಯನ್ನು ತೊಡಗಿಸಿಕೊಂಡೇ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು ರಾಯಚೂರು ಜಿಲ್ಲೆಯಲ್ಲಿ ಮಾನ್ವಿ ತಾಲೂಕಲ್ಲಿ Hanumantha kote. ನಾನು ಯಾಕೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಆತ್ಮೀಯ ಸ್ನೇಹಿತರೆ, ನಾವು ಹುಡ್ತಾ ಇದೀವಿ, ಸಾಯ್ತಾ ಇದೀವಿ, ಹುಡ್ತಾ ಇದೀವಿ, ಸಾಯ್ತಾ ಇದೀವಿ. ಹುಟ್ಟೋದು ಯಾತಕ್ಕೆ, ಸಾಯೋದು ಯಾತಕ್ಕೆ ಅಂತ ಮರೆತು ನಾವು ನಮ್ಮ ಜೀವನವನ್ನ ಬಾಳ್ತಾ ಇದೀವಿ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸಮಾಜ ಸೇವೆಯನ್ನೇ ಜನರ ಸೇವೆ, ಜನಾರ್ದನ ಸೇವೆ ಅಂತ ಅಳವಡಿಸಿಕೊಂಡು ಸಮಾಜ ಸೇವೆ ಮಾಡಬೇಕಾಗಿದೆ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಸರ್ವ ಜಾತಿ ಜನಾಂಗಕ್ಕೆ ಸಮಬಾಳು ಸಮಪಾಲು ಕೊಟ್ಟಿರ್ತಕ್ಕಂಥ ಬುದ್ಧ, ಬಸವ, ಅಂಬೇಡ್ಕರ್, ಮದರ್ ತೆರೇಸಾ ಇವರೆಲ್ಲರ ಸಹಾಯ ಸಹಕಾರದೊಂದಿಗೆ ನಾವು ಸರ್ವಧರ್ಮ ಸಮಾಜ ಸೇವಕನಾದಂತ ಕೋಟೆ ಸೇವೆ ಸಲ್ಲಿಸ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ತಾವೆಲ್ಲರೂ ನೋಡ್ಬೋದು, ಇದು ನಮ್ಮ ಮಾನವೀಯ ನೇರ್ ಬಸ್ ಸ್ಟ್ಯಾಂಡ್. ಇದು ಈ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಏನು ಪುರಸಭೆ ಮಳಿಗೆ ಹೊಂದಿರತಕ್ಕಂಥ ಮಳಿಗೆದಾರರು, ಬಾಡಿಗೆದಾರರು ಅವರೆಲ್ಲರೂ ಪಾಪ ಅವ್ರು ಏನಪ್ಪಾ ಅಂದ್ರೆ ನೂರ ಐವತ್ತು ರೂಪಾಯಿಗೆ ದುಡಿತಕ್ಕಂಥ ಬಡ ಬಡ ವ್ಯಾಪಾರಸ್ಥರು. ಆ ಬಡ ವ್ಯಾಪಾರಸ್ಥರೇ ನೋಡಿ ಯಾವ ರೀತಿ ಸಮಾಜ ಸೇವೆ ಮಾಡ್ದ. ಈ ಸಮಾಜ ಸೇವೆ ಮಾಡೋದಕ್ಕೆ ನಿಮ್ಗೆ ಏನ್ ಅನ್ಸ್ತದಪ್ಪ? ಒಳ್ಳೇದ್ ಅನ್ಸ್ತದ?
ಒಳ್ಳೇದನ್ ಸರಿ, ಇನ್ನ ಮಾಡ್ತೀವಿ ಸರ್,
ನೋಡ್ರಿ ಆತ್ಮೀಯ ನೋಡ್ರಿ, ಇನ್ನೂ ಸಮಾಜ ಸೇವೆ ಮಾಡಕ್ಕೆ ಹೆಮ್ಮೆ ಬರ್ತಾ ಇದೆ ಅವ್ರಿಗೆ.
ಇನ್ನ ಮಾಡಕ್ ತಯಾರಿದ್ದೀವಿ ನಾವು.
ಹಾಗಾಗಿ ನಮ್ಮ ಹಿರಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು ಮತ್ತು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಕ್ಕಂಥ, ಬಡ ವಿದ್ಯಾರ್ಥಿಗಳಿಗೆ ತಾವೇ ಆದಂತ ಒಂದು ಶಿಕ್ಷಣ ನೀಡ್ತಕ್ಕಂಥ ನಮ್ಮ ಮತ್ತು ವಕೀಲರು ಮತ್ತೆ ಹಿರಿಯ ಹೋರಾಟಗಾರರು ಅವರೊಂದೆರಡು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಆತ್ಮೀಯ ಸ್ನೇಹಿತರೆ, ದಯವಿಟ್ಟು ತಾವು ವೀಕ್ಷಿಸ್ರಿ.
ಯಾರಿಗೆ ಕೊಡಬೇಡ, ಯಾರಿಗೆ ಕೊಡಬೇಡ.
ಎಲ್ಲ
ಲೈನ್ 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 ಬರ್ರಿ, ಲೈನ್ ಬರ್ರಿ, ಲೈನ್ ಲೈನ್ ಬರ್ರಿ, ಲೈನಿಗೆ ಬರ್ರಿ.
ಅಣ್ಣ ಸುಮ್ಮನೆ.
ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇವತ್ತು ಶಾಲಾ ಮಕ್ಕಳಿಗೆ ಮತ್ತು ಆ, ಪಟ್ಟಣದ ನಾಗರಿಕರಿಗೆ ಆ, ಅನ್ನ ದಾಸೋಹ ಮಾಡೋದ್ರ ಮೂಲಕ ಆ, ಕನ್ನಡ ರಾಜ್ಯೋತ್ಸವವನ್ನ ವಿಜೃಂಭಣೆಯಿಂದ ನಮ್ಮ ವ್ಯಾಪಾರಸ್ಥರು ಏನು ಈ ಒಂದು ಆ, ಒಳ್ಳೆಯ ಸೇವೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಆ, ಪ್ರಶಂಸನೀಯವಾದಂತ ಮತ್ತು ಎಲ್ಲರೂ ಒಪ್ಪುವಂತ ಒಂದು ಒಳ್ಳೆಯ ಕಾರ್ಯ ಅಂತೇಳಿ ನಾನು ಭಾವಿಸಿದ್ದೇನೆ. ಆ, ಇಂಥ ಒಂದು ಸೇವೆ ಎಲ್ಲ ಆ, ನಮ್ಮ ನಾಗರಿಕ ಬಂಧುಗಳಲ್ಲಿ ಬಂದ್ರೆ ಕನ್ನಡ ಮೇಲೆ ಮತ್ತು ನಮ್ಮ ನೆಲ, ಜಲ, ನಮ್ಮ ಭಾಷೆಯನ್ನ ಎತ್ತಿ ಹಿಡಿದು ನಮ್ಮ ಸ್ವಾಭಿಮಾನದ ಸಂಕೇತದ ಅಂಗವಾಗಿ ಒಂದು ಒಗ್ಗಟ್ಟನ್ನ ಪ್ರದರ್ಶನ ಮಾಡೋದ್ರ ಮೂಲಕ ಕನ್ನಡ ನಾಡಿನ ಉಳಿವಿಗಾಗಿ, ಕನ್ನಡ ಭಾಷೆಗಾಗಿ, ಪ- ಕನ್ನಡ ಏಳಿಗೆಗಾಗಿ ನಾವೆಲ್ಲ ಶ್ರಮಿಸ್ತೀವಿ ಅನ್ನುವಂತ ಒಂದು ಸಂದೇಶವನ್ನ ನಮ್ಮ ಎಲ್ಲ ಸಹೋದರರು ಆ, ಸ- ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಆತ್ಮೀಯ ಸ್ನೇಹಿತರೆ, ಈಗಾಗಲೇ ಸವಿಸ್ತರವಾಗಿ ಕನ್ನಡ ನಾಡ ನುಡಿ ಜಲದ ಬಗ್ಗೆ ತಾವು ಬಹಳ ಗೌರವದಿಂದ ಮಾತನಾಡಿರ್ತಕ್ಕಂಥ ತಿಪ್ಪಣ್ಣ ಬಾಗ್ಲಾಡಣ್ಣ ಸಾರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ ಹಿರಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು ಮತ್ತೆ ತಂದೆ ಆದಂತ ನಿಸ್ವಾರ್ಥವಿಲ್ಲದ ಬಡವರಿಗಾಗಿ ದಿನ ಬೆಳಕರದ್ರೆ ಚಿಂತಿಸುವಂತ ಚಿಂತಕರಾಗಿರ್ತಕ್ಕಂಥ ಜೆ ಎಚ್ ದೇವರಾಜಣ್ಣವರು ಒಂದೆರಡು ಅನಿಸಿಕೆ ವ್ಯಕ್ತಪಡಿಸ್ತಾರೆ. ಆತ್ಮೀಯ ಸ್ನೇಹಿತರೆ, ತಾವು ವೀಕ್ಷಿಸ್ರಿ.
ಇಂದು ಎಲ್ಲ ಕರ್ನಾಟಕದ ಕನ್ನಡ ನಾಡಿನ ಜನರಿಗೆ ಒಂದು ಒಳ್ಳೆಯ ಸಂದೇಶ. ಇಂದು ನಮ್ಮ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮಾನ್ವಿ ಪುರಸಭೆಯ ಮಾನ್ವಿ ಪುರಸಭೆಯ ಹಾಲಿ ಬಾಡಿಗೆದಾರರು ಏನು ಒಂದು ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಶಾಲಾ ಮತ್ತು ಕಾಲೇಜು ಮಕ್ಕಳಿಗೆ ಅವರು ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಲ್ಲದೆ ಅವರ ಜೊತೆ ಜೊತೆಗೇನೆ ಸರ್ವಧರ್ಮ ಒಂದು ಸೇವಾ ಟ್ರಸ್ಟಿನ ಒಂದು ಅಧ್ಯಕ್ಷರಾದಂತ ನಮ್ಮ Hanumantha kote ಇವರು ಕೂಡ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಏನು ಇವತ್ತು ಎರಡು ಜಂಟಿಯಾಗಿ ಅವರ ಸಂಯುಕ್ತಾಶ್ರಯದಲ್ಲಿ ಏನ್ ಮಾಡ್ತಾ ಇದ್ದಾರೆ. ಆ ಒಂದು ಈ ಒಂದು ಒಳ್ಳೆಯ ಕಾರ್ಯಕ್ರಮ ಈ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಏನ್ ಮಾಡ್ತಾ ಇದ್ದಾರೆ. ಇಡೀ ಕನ್ನಡ ನಾಡಿನ ಜನತೆಗೆ ಇಂಥ ಒಂದು ಮಾದರಿಯ ಕಾರ್ಯಕ್ರಮಗಳು ಆಗ್ಬೇಕಾಗಿದ್ದು, ಯಾಕಂದ್ರೆ ಇವತ್ತಿನ ದಿನದಲ್ಲಿ ಹಳ್ಳಿಗಳಿಂದ ಗ್ರಾಮಗಳಿಂದ ಶಾಲಾ ಮಕ್ಕಳು, ಕಾಲೇಜು ಹೋಗತಕ್ಕಂಥ ಮಕ್ಕಳು ಮನೆಯಿಂದ ಹಾಗೆ ಬರಬೇಕಾದ್ರೆ ಅವರಿಗೆ ಒಂದು ಬೆಳಗಿನ ಫಲಾಹಾರದ ಕೊರತೆ ಇರುತ್ತದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರ ಮಾಡಬೇಕಾಗಿತ್ತು. ಯಾವ ರೀತಿ ಮಧ್ಯಾಹ್ನದ ಬಿಸಿಯೂಟ ಪ್ರೈಮರಿ ಶಾಲೆಗಳಲ್ಲಿ ಮಾಡ್ತಾ ಇದ್ದಾರೆ, ಅದೇ ರೀತಿ ಕಾಲೇಜುಗಳಲ್ಲಿ ಕೂಡ ಬೆಳಗಿನ ಉಪಹಾರ ಮಾಡಬೇಕಾಗಿತ್ತು. ಇಂಥ ಒಂದು ಬೇಡಿಕೆಯನ್ನ ನಾವು ಈ ಮೂಲಕ ಸರ್ಕಾರಕ್ಕೆ ಇಡ್ತೇವೆ. ಮತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಈ ಪುರಸಭೆಯ ಹಾಲಿ ಬಾಡಿಗೆದಾರರ ಒಂದು ಒಕ್ಕೂಟ ಮತ್ತು ಸರ್ವಧರ್ಮ ಏನು ಸೇವಾ ಟ್ರಸ್ಟ್ನ ಒಂದು ಸಂಯುಕ್ತಾಶ್ರಯದಲ್ಲಿ ನಡೀತಾ ಇದೆ. ಇದಕ್ಕೆ ನಾವೆಲ್ಲರೂ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈ ಮೂಲಕ ಒಂದು ಕರ್ನಾಟಕದ ಜನತೆಗೆ ಒಂದು ಸಂದೇಶ ಏನಂದ್ರೆ, ಈ ಒಂದು ಕರ್ನಾಟಕ ರಾಜ್ಯೋತ್ಸವದಲ್ಲಿ ಕೇವಲ ನಾವು ಬಾವುಟವನ್ನು ಆರಿಸುವುದರ ಮೂಲಕವಲ್ಲದೆ ಬಾವುಟವನ್ನು ಆರಿಸುವ ಮೂಲಕ ನಮ್ಮಲ್ಲಿ ಸಹೋದರತ್ವ ಮತ್ತು ಐಕ್ಯತೆಯನ್ನು ತೋರಿಸುವ ಒಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ಬೇಕಂತ ಹೇಳಿ ಮೂಲಕ ನಾನು ಎಲ್ಲರಿಗೂ ತಿಳಿಯಪಡ್ತೇನೆ.
ಆತ್ಮೀಯ ಸ್ನೇಹಿತರೆ, ಒಳ್ಳೆ ಅದ್ಭುತ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥ ಜೆ ಎಚ್ ದೇವರಾಜ್ ಅಣ್ಣವರಿಗೆ ಧನ್ಯವಾದಗಳು. ಅದೇ ರೀತಿ ಏ
ಲೈನ್ ಇಲ್ಲ ಎಲ್ಲ ಲೈನಿಗೆ ಬರ್ರಿ, ಲೈನ್
ನಮ್ಮ ಇದೇ ಮೂಲ ಬಾಡಿಗೆಯಲ್ಲಿರ್ತಕ್ಕಂಥ ಬಸವರಾಜ್ ಅವರು ತಾವು ಸಹ ಈ ಕನ್ನಡ ನೆಲ ಜಲ ಬಗ್ಗೆ ಒಂದೆರಡು ನುಡಿ ಹಿತನುಡಿಗಳನ್ನು ವ್ಯಕ್ತಪಡಿಸಿದ್ರೆ ಆತ್ಮೀಯ ಸ್ನೇಹಿತರೆ ತಾವೆಲ್ಲರೂ ವೀಕ್ಷಿಸ್ರಿ.
तीन मंडल दिया हो.
ನಮಸ್ಕಾರ. ಮಾನವೀಯ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಅದೇ ರೀತಿ ನಮ್ಮ ಪುರಸಭೆ ಮಳಿಗೆ ಬಾಡಿಗೆದಾರರಾಗಿರುವಂಥ ನಾವು ಭಾಳ ದಿನಗಳ ನಂತರ ಒಂದು ಏನೋ ನಮ್ಮ ಹಿರಿಯರ ಒಂದು ಸಲಹೆ ಮೇರೆಗೆ ಮತ್ತು ನಮ್ಮ ಇಲ್ಲಿದ್ದಂಥ ಇವರು ಎಲ್ಲ ಎಲ್ಲರ ಸೇವೆ ಇದರಿಂದ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡ್ಬೇಕಂತೇಳಿ ನಮ್ಮ ಹಿರಿಯ ಸಲಹೆಗಾರೆಲ್ಲ ನಮಗೆ ಸಲಹೆ ಕೊಟ್ಟಿದ್ದ ಸಲುವಾಗಿ ನಾವೆಲ್ಲ ಬಡ ವಿದ್ಯಾರ್ಥಿಗಳು ಇಲ್ಲಿ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ನಮ್ಮ ಮಳಿಗೆ ಮುಂದೆನೆ ಹೋಗ್ತಾ ಇರುವಂಥ ಬಡ ವಿದ್ಯಾರ್ಥಿಗಳಿಗೆ ಮತ್ತು ವೈದ್ಯರಿಗೆ ಹಾಗೂ ಇಲ್ಲಿ ಇಲ್ಲಿ ಇರುವಂಥ ಹಿರಿಯ ಇವರಿಗೆ ನಾವೇನು ಒಂದು ಅನ್ನ ದಾಸೋಹವನ್ನು ಮಾಡಿ ನಮ್ಮ ಕರ್ನಾಟಕ ರಾಜ್ಯೋತ್ಸವ ನಾವು ಖಾಲಿ ಬಾವುಟವನ್ನು ಹಾರಿಸಿ ಗಾಡಿಗಳನ್ನು ತಿರುಗಾಡಿ ಮಾಡುವಂತಕ್ಕದ್ದು ಅಲ್ಲ. ನಾವು ಕೂಡ ಕರ್ನಾಟಕ ರಾಜ್ಯೋತ್ಸವ ಅಂದರೆ ನಾವು ಸ್ವಲ್ಪ ಏನಾದರೂ ತೋರಿಸ್ಬೇಕು, ಜನರ ಸೇವೆ ಜನರ ಮುಖವಾಗಿ ನಾವು ಕಾಣಬೇಕಂತೇಳಿ ನಾವು ಈ ಕರ್ನಾಟಕ ರಾಜ್ಯೋತ್ಸವವನ್ನು ಒಂದು ಅನ್ನದಾಸೋಹದ ಮೂಲಕವಾಗಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೀವಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ಸರ್ವಧರ್ಮ ಟ್ರಸ್ಟ್ನ Hanumantha kote ಅವರಿಗೆ ಮತ್ತು ಅದೇ ನಮ್ಮ ಹಿರಿಯ ಹಿರಿಯರಾದಂಥ ಸ ಹೋರಾಟಗಾರರಾದಂಥ ನಮ್ಮ ತಿಪ್ಪಣ್ಣ ಬಾಗಲವಾಡ ಸರ್ ಅವರಿಗೆ, ನಮ್ಮ ಹಿರಿಯ ಹಿರಿಯ ಹೋರಾಟಗಾರರಾದಂಥ ಬಿ ಎಸ್ ದೇವರಾಜ್ ಸರ್ ಅವರಿಗೆ, ನಮ್ಮ ಅದೇ ರೀತಿ ನಮಗೆಲ್ಲ ಇದ್ದಂತಹ ನಮ್ಮ ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದ ಒಕ್ಕೂಟ ಏನು ನಾವು ಇಲ್ಲಿ ಪುರಸಭೆ ಮಳಿಗೆಯಲ್ಲಿ ಎಲ್ಲ ಸರ್ವ ಧರ್ಮ ಜಾತಿಯವರು ನಾವು ಅಣ್ಣ ತಮ್ಮರು ಸಹೋದರತೆಯನ್ನು ಏನು ಬಾಳ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕ ರಾಜ್ಯೋತ್ಸವ ಕೂಡ ಎಲ್ಲ ಸರ್ವಧರ್ಮ ಇದರಿಂದ ನಾವು ಇದನ್ನ ಮುಂದೆ ನಡೆಸ್ತಿದ್ದೇವೆ ಅಂತೇಳಿ ಜೈ ಕರ್ನಾಟಕ, ಜೈ ಹಿಂದ್, ಜೈ ಭಾರತ್.
ಇದ್ರ కాక ఒక నిమిషం వేడాడు నీ కొడుకు కొట్రా ఇట్లే పట్టుకో, ఇడ ముందరున్న చూడ, అట్లే పట్టుకో కెమెరా.
ಆಗ್ತಿ.
అట్లే నా వెనకదా ఏ కాయవా సరే ఐసిటా నా ముందరగా క్యామెరా నాకు కవర్ కరో కెమెరా బట్టాక బట్టాక ತೋರಿಸ್ಬೇಡ ತೋರಿಸ್ಬೇಡ ಆ ಕಡೆ ತೋರಿಸ್ಬೇಡ.
ಅಟ್ಲ పెట్టుకుంటా.
ನಾ ತೆಗಿತೀನಿ ಆಮೇಲೆ.
ಮಾತಾಡ್ತೀನಿ,
ಅದು ಇತ್ತಂದೇನು ಮೈಕ್ ತಂದೇನ?
ಹಾ, ತಂದಿಲ್ಲ ಮರ, ಹಂಗೆ ಬಂದ್ಬಿಟ್ಟಿನಿ ಕದ್ಲಕ್ಕೆ.
ಮೈಕ್. ಮ್ಯಾಮ್ తీసండి.